Colour pencil drawing sheet ಹಿಡಿದು ಚಿತ್ರ ಬಿಡಿಸಲು ರೆಡಿಯಾದ ಚಿಣ್ಣರು ಫುಲ್ ಖುಷ್. ಮತ್ತೊಂದೆಡೆ ಮಕ್ಕಳನ್ನ ಸ್ಪರ್ಧೆಗೆ ಕರೆದುಕೊಂಡು ಬಂದು ಕಾಯುತ್ತಿರುವ ಪೋಷಕರು. ವಿಶೇಷ ಅಂದ್ರೆ ಪೋಷಕರು ಮಕ್ಕಳನ್ನ ಕರೆದುಕೊಂಡು ಬಂದಿದ್ದು ಶಾಲೆಯಲ್ಲಿ ಏರ್ಪಡಿಸಿದ ಸ್ಪರ್ಧೆಗೋಸ್ಕರ ಅಲ್ಲ, ಬದಲಾಗಿ ಅಖಿಲ ಕರ್ನಾಟಕ ಮಕ್ಕಳ ಕೂಟ ಸಹಯೋಗ ಮತ್ತು ಚಾಮರಾಜಪೇಟೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಸಹಕಾರದಲ್ಲಿ vijayavani ವತಿಯಿಂದ ಚಾಮರಾಜಪೇಟೆ ಮಕ್ಕಳ ಕೂಟ ಉದ್ಯಾನವನದಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಆಯೋಜಿಸಲಾದ ಚಿತ್ರಕಲಾ ಸ್ಪರ್ಧೆಗೆ. ಎಸ್ ಸರಿಸುಮಾರು ಮೂರು ವರ್ಷಗಳಿಂದಲೂ ಕೂಡ ಕನ್ನಡದ ನಂಬರ್ ಒನ್ ದಿನಪತ್ರಿಕೆಯಾಗಿರುವ vijayavani ಮತ್ತು ಅಖಿಲ ಕರ್ನಾಟಕ ಮಕ್ಕಳ ಕೂಟ ಸಹಯೋಗ ಮತ್ತು ಚಾಮರಾಜಪೇಟೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಸಹಕಾರದಲ್ಲಿ ಜೂನ್ ಎರಡರಂದು ಭಾನುವಾರ ಸ್ಥಳದಲ್ಲಿ ಚಿತ್ರ ಬಿಡಿಸುವ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಮಕ್ಕಳಲ್ಲಿ ಪರಿಸರ ಪ್ರಜ್ಞೆ ಮತ್ತು ಕಾಳಜಿ ಬೆಳೆಸುವ ಉದ್ದೇಶದಿಂದ ಈ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದ್ದು, ಏಳರಿಂದ ಹದಿನಾರು ವರ್ಷದ ಮಕ್ಕಳು ಜೂನಿಯರ್, ಸಬ್ ಜೂನಿಯರ್ ಮತ್ತು ಸೀನಿಯರ್ ಕ್ಯಾಟಗರಿಗಳ ಅನುಸಾರ ಒಟ್ಟು ಏಳರಿಂದ ಹದಿನಾರು ವರ್ಷದ ಮಕ್ಕಳು ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶವನ್ನ ಕಲ್ಪಿಸಿಕೊಡಲಾಗಿತ್ತು. ಅಖಿಲ ಕರ್ನಾಟಕ ಮಕ್ಕಳ ಕೂಟದ ಅಧ್ಯಕ್ಷರಾದ ಕೆ ಮೋಹನ್ ದೇವ್ ಆಳ್ವ ಹಾಗೂ vijayavani ಸಿಬ್ಬಂದಿ ವರ್ಗವು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಇನ್ನು ಚಾಮರಾಜಪೇಟೆಯ ಪಂಪ ಮಹಾಕವಿ ರಸ್ತೆಯಲ್ಲಿರುವ ಮಕ್ಕಳ ಕೂಟ ಆವರಣದಲ್ಲಿ ಚಿಣ್ಣರ ಚಿಲಿಪಿಲಿ ಹಬ್ಬದ ವಾತಾವರಣವನ್ನೇ ಸೃಷ್ಟಿ ಮಾಡಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಅಖಿಲ ಕರ್ನಾಟಕ ಮಕ್ಕಳ ಕೂಟದ ಅಧ್ಯಕ್ಷರಾದ ಮೋಹನ್ ದೇವ್ ಆಳ್ವ, ಹಿರಿಯ ಕಲಾವಿದರಾದ ಎಂಜೆ ಕಮಲಾಕ್ಷಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಇದು ಬಹಳ ಒಂದು ಸಂತೋಷ ಆಗ್ತಾ ಇದೆ. ಇವತ್ತು ಈ ಮೂರು ವಿಭಾಗಗಳಲ್ಲಿ ಮಕ್ಕಳನ್ನು ಏಳನೇ ವರ್ಷದಿಂದ ಹದಿನಾಲ್ಕನೇ ವರ್ಷದವರೆಗೆ, ಅದು ಸೀನಿಯರ್ಸು, ಜೂನಿಯರ್ಸು, ಸಬ್ ಜೂನಿಯರ್ಸ್ ಅಂತ. ಈ ಸರ್ತಿಯಂತೂ ಮಕ್ಕಳ ಒಂದು ಉತ್ಸಾಹ, ಅವರ ಪೇರೆಂಟ್ಸದ್ದು ಒಂದು ಸಪೋರ್ಟಿಂದಾಗಿ ಬಹಳ ಸಂಖ್ಯೆಯಲ್ಲಿ ಮಕ್ಕಳು ಭಾಗವಹಿಸಿರುವುದಂತೂ ನಮಗೆ ಅಖಿಲ ಕರ್ನಾಟಕ ಮಕ್ಕಳ ಕೂಟಕ್ಕಂತೂ ತುಂಬ ಸಂತೋಷ ಪಡುವ ವಿಷಯ. ನಮ್ಮ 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 ಸಂಪಾದಕರು ನಮ್ಮ ನ ನಮ್ಮ ಚೆನ್ನೇಗೌಡರು ಬಹಳ ಒಂದು ಉತ್ಸಾಹದಿಂದ ಮತ್ತು ಅವರ ಸಿಬ್ಬಂದಿ ವರ್ಗ ಎಲ್ಲರೂ ಪ್ರತಿಯೊಬ್ಬರೂ ಇದರಲ್ಲಿ ಅವರ ಒಂದು ಒಂದು ಸಹಯೋಗ ಇದೆ. ಅದರ ಜೊತೆಯಲ್ಲಿ ನಮ್ಮ ಅಖಿಲ ಕರ್ನಾಟಕ ಮಕ್ಕಳ ಕೂಟವು ಇದು ಮೂರನೇ ವರ್ಷ ಆಗ್ತಾ ಇರುವುದು. ನಾವು ನಮ್ಮ ಸಂಪೂರ್ಣ ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಅತಿ ಹೆಚ್ಚಿನ ಸಹಯೋಗ ಕೊಟ್ಟಿದ್ದಾರೆ. ಈಗ ನಮ್ಮ ನಮ್ಮ ಚೆನ್ನೇಗೌಡರು ಬಂದಿದ್ರು ಬಂದರು ಅಲ್ಲ, ನಾನು ಚೆನ್ನೇಗೌಡರ ವಿಷಯನೂ ಹೇಳ್ತಾ ಇದ್ದೀನಿ. ನಿಮ್ಮ ನಿಮ್ಮ ಸಿಬ್ಬಂದಿ ವರ್ಗದ ಸಹಾಯ ಮತ್ತು ಇದೊಂದು ಮೂರನೇ ವರ್ಷ ಅತ್ಯದ್ಭುತವಾಗಿ ನಡೆಯುವುದರಲ್ಲಿ ನಿಮ್ಮ ಒಂದು ಸಹಕಾರ ಇದು ನಿರಂತರ ಮುಂದುವರಿಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ.
ತುಂಬ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ ಸಂಡೇ ಬೆಳಿಗ್ಗೆ ಇಷ್ಟೊಂದು ಜನ ಮಕ್ಕಳು ಸೇರಿದ್ದಾರೆ, ಸಾವಿರಕ್ಕೂ ಹೆಚ್ಚು ಜನ ಮಕ್ಕಳು ಸೇರಿದ್ದಾರೆ ಅಂತ ಕೇಳ್ಪಟ್ಟೆ. ಆ್ಯಂಡ್ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಈ ಸ್ಪರ್ಧೆ ನಡೀತಾ ಇದೆ ಅಂತ ಕೇಳ್ಪಟ್ಟೆ. ಸೊ ಇಷ್ಟೊಂದು ಜನ ಮಕ್ಕಳಿಗೆ ಅವ್ರ ಸ್ಕೂಲ್ ಕಡೆಯಿಂದ ಕಳಿಸಿ, ಅವ್ರ parents ಕರ್ಕೊಂಡು ಬಂದು, ಅದು ತುಂಬ ಖುಷಿ ಆಯ್ತು. ಆ್ಯಂಡ್ ಇವಾಗಷ್ಟೇ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ನಡೀತು. ಆ್ಯಂಡ್ ಮೂರು ಕ್ಯಾಟಗರಿಯಲ್ಲೂ ಕೂಡ ಅಲ್ಲಿ ಗೆದ್ದಿರುವಂಥವರು ಅವ್ರು ಮಾಡಿರುವಂಥ ಪೇಂಟಿಂಗ್ಸ್ ಆಗಲಿ ಅಥವಾ ಡ್ರಾಯಿಂಗ್ಸ್ ಆಗಲಿ ತುಂಬ ವಿಭಿನ್ನವಾಗಿದೆ. ಯಾಕಂದರೆ I think ಅವ್ರ ಇಮ್ಯಾಜಿನೇಷನ್ನ ತುಂಬ ಚೆನ್ನಾಗಿ.
ನಿಮಗ್ ಡ್ರಾಯಿಂಗ್ ಇಷ್ಟನಾ ಸ್ಕೂಲಲ್ಲಿ?
ನನಗೆ ಡ್ರಾಯಿಂಗ್ ಇಷ್ಟ, ಬಟ್ ನನಗೆ ಇಷ್ಟೊಂದು ಚೆನ್ನಾಗೆಲ್ಲ ಮಾಡೋಕ್ಕೆ ಬರಲ್ಲ, ತುಂಬ ಸಿಂಪಲಾಗಿ ಮಾಡ್ತೀನಿ. ಆದರೆ ಇದು ತುಂಬ ಚೆನ್ನಾಗಿತ್ತು, ಎಸ್ಪೆಷಲಿ ಸೀನಿಯರ್ ಕ್ಯಾಟಗರಿ. ಆ್ಯಂಡ್ ಆ ವಯಸ್ಸಿನಲ್ಲಿ ಆ ಥರ ಒಂದು ಯೋಚನೆ ಮಾಡಿ ಮಾಡಿರುವಂಥ ಡ್ರಾಯಿಂಗ್ಸ್ ಮತ್ತು ಪೇಂಟಿಂಗ್ಸ್ ಇದೆ ಅಲ್ವಾ, ಅದನ್ನು ನೋಡಿ ತುಂಬ ನನಗೆ ಅದರಿಂದ ಒಂದು ಸ್ಫೂರ್ತಿ ಸಿಗುತ್ತೆ, ಓಕೆ ಈ ಥರನೂ ಇಮ್ಯಾಜಿನ್ ಮಾಡ್ಬೋದಲ್ವಾ ಅಂತ.
ಓಕೆ, ಐಶಾನಿ ಅವ್ರು ಯಾವ ಊರವರು ಬೇಸಿಕ್ಲಿ? ಮಂಗಳೂರು?
ನಾನು ಬೇಸಿಕ್ಲಿ ಬೆಂಗಳೂರೇ. ನಮ್ಮ ಹೌದು, ನನ್ನ ತಾಯಿಯೂರು ಪುತ್ತೂರು.
ಹಾ, ಶೆಟ್ಟಿ ಅಂತ ಇದೆಯಲ್ಲ.
ಸೊ ಬಟ್ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ.
ಚಿತ್ರಕಲಾ ಸ್ಪರ್ಧೆಗೆ ಉಚಿತ ನೋಂದಣಿ ಕೌಂಟರ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಸ್ಪರ್ಧೆಯ ತೀರ್ಪುಗಾರರಾದ sunil mishra ಮತ್ತು ಅಂಬಿಕಾ ನಾಯರ್ ಎಲ್ಲಾ ಕ್ಯಾಟಗರಿಗಳಲ್ಲೂ ಅತ್ಯುತ್ತಮ ಮೂರು ಚಿತ್ರಗಳಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಹಾಗೂ ಐದು ಸಮಾಧಾನಕರ ವಿಜೇತರನ್ನ ಆಯ್ಕೆ ಮಾಡಿದ್ರು. ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಪಡೆದವರಿಗೆ ನಗದು ಬಹುಮಾನವನ್ನು ನೀಡಲಾಯಿತು. ಅಲ್ಲದೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲಾ ಮಕ್ಕಳಿಗೂ ಪ್ರಶಂಸನಾ ಪತ್ರವನ್ನ ವಿತರಿಸಲಾಯಿತು. ಒಟ್ಟಾರೆಯಾಗಿ ವಿಶ್ವ ಪರಿಸರ ದಿನದ ಅಂಗವಾಗಿ ಆಯೋಜಿಸಲಾದ ಚಿತ್ರಕಲಾ ಸ್ಪರ್ಧೆಯ ಜೊತೆ ಜೊತೆಗೆ ಮಕ್ಕಳಿಗೆ ಪರಿಸರವನ್ನ ಉಳಿಸುವ ಮತ್ತು ಬೆಳೆಸುವ ನಿಟ್ಟಿನಲ್ಲಿ ಅರಿವು ಮೂಡಿಸುವ ಕಾರ್ಯವೂ ಯಶಸ್ವಿಯಾಯಿತು.